ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೆಲವೇ ದಿನಗಳ ಹಿಂದಷ್ಟೇ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿತ್ತು. ಆ ಕಾಲ್ತುಳಿತದಲ್ಲಿ ಮೂವತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು, ಸಾಕಷ್ಟು ಜನ ಗಂಭೀರವಾಗಿ ಗಾಯಗೊಂಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಆ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಿನಗಳ ಕಾಲ ಚರ್ಚೆ ಆಯಿತು, ರಾಜಕೀಯ ರೂಪವನ್ನು ಪಡೆದುಕೊಳ್ತು. ಅದಾದ ಬಳಿಕ ನಾವೆಲ್ಲರೂ ಕೂಡ ಮರ್ತು ಬಿಟ್ವಿ. ಇದೀಗ ಹೆಚ್ಚು ಕಡಿಮೆ ಪ್ರಯಾಗ್ರಾಜ್ನ ಕಾಲ್ತುಳಿತವನ್ನ ನೆನಪಿಸುವ ರೀತಿಯಲ್ಲಿಯೇ ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಕಾಲ್ತುಳಿತ ಆಗಿದೆ. ಈ ಕಾಲ್ತುಳಿತದಲ್ಲಿ ಬರೋಬ್ಬರಿ ಹದಿನೆಂಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಹನ್ನೆರಡಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಸಾವಿನ ಸಂಖ್ಯೆ ಯಾವ ಕ್ಷಣದಲ್ಲಿ ಬೇಕಾದರೂ ಜಾಸ್ತಿ ಆಗಬಹುದು. ಮೂವತ್ತಕ್ಕೂ ಅಧಿಕ ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬಹಳ ಬೇಸರ ಅಂದ್ರೆ ಹದಿನೆಂಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರಲ್ಲ, ಅದರಲ್ಲಿ ಐದು ಪುಟ್ಟ ಮಕ್ಕಳು ಆ ಕಾಲ್ ತುಳಿತದ ಸಂದರ್ಭದಲ್ಲಿ ಅಥವಾ ಜನ ದೇಹದ ಮೇಲೆ ಕಾಲಿಟ್ಟು ಹೋಗ್ತಿದ್ದ ಸಂದರ್ಭದಲ್ಲಿ ಆ ಸಣ್ಣ ಮಕ್ಕಳು ಅದೆಂತಹ ಸಂಕಟವನ್ನ, ಅದೆಂತಹ ನೋವನ್ನ ಅನುಭವಿಸಿದ್ವೋ ಗೊತ್ತಿಲ್ಲ. ಅದೆಷ್ಟು ಬಾರಿ ಅಪ್ಪ ಅಮ್ಮ ಅಂತ ಕಿರುಚಾಡಿದ್ವೋ ಗೊತ್ತಿಲ್ಲ. ಈ ಕಾಲ್ ತುಳಿತದ ಸಾವಿದೆಯಲ್ಲ, ನಾವು ಬೇರೆ ಸಾವಿನ ಜೊತೆಗೆ ಕಂಪೇರ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಂತಹ ಭೀಕರವಾದಂತಹ ಸಾವು. ಜೊತೆಗೆ ಐದು ಮಹಿಳೆಯರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನುಳಿದಂತೆ ಪುರುಷರು ಕೂಡ ಈ ಭೀಕರವಾದಂತಹ ದುರಿತದಲ್ಲಿ ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ದಾರೆ. ಬಂಧುಗಳೇ, ನಿಮ್ಮಲ್ಲಿ ಅದೆಷ್ಟೋ ಜನ ಇಂತಹ ಸಾವಾದಂಥ ಸಂದರ್ಭದಲ್ಲಿ ಅಸಡ್ಡೆಯಿಂದ, ತಿರಸ್ಕಾರ ಭಾವದಿಂದ ನೋಡ್ತೀರಿ, ಅಥವಾ ಆ ಸಾವನ್ನ ಒಂದ್ ರೀತಿಯಲ್ಲಿ ಪರಿಗಣಿಸೋದೇ ಇಲ್ಲ. ನೀವು ಎಲ್ಲೋ ಸಾವಾಗಿದೆ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತೀರಿ. ಜಸ್ಟ್ ನೀವೆಲ್ಲರೂ ಕೂಡ ಇಮ್ಯಾಜಿನ್ ಮಾಡಿ, ಆ ಸಾವನ್ನಪ್ಪಿದಂಥವರ ಜಾಗದಲ್ಲಿ ನಮ್ಮ ಕುಟುಂಬದವರಿದ್ರೆ ಅಥವಾ ನಮ್ಮ ಪ್ರೀತಿ ಪಾತ್ರರಿದ್ರೆ ನಮಗೆ ಎಂತಹ ಸಂಕಟ ಆಗ್ಬೇಡ, ಎಂತಹ ನೋವಾಗ್ಬೇಡ ಅಂತ ಹೇಳಿ. ಹೀಗಾಗಿ ಪ್ರತಿ ಸಾವಿಗೂ ಕೂಡ ನಾವು ಬೆಲೆಯನ್ನ ಕೊಡ್ಲೇಬೇಕಾಗತ್ತೆ. ಒಂದು ಸಾವಿದೆಯಲ್ಲ ಇಡೀ ಕುಟುಂಬವನ್ನ ಛಿದ್ರ ಛಿದ್ರ ಮಾಡುತ್ತೆ, ಅಲ್ಲೋಲ ಕಲ್ಲೋಲವನ್ನೇ ಮಾಡ್ಬಿಡುತ್ತೆ, ಆ ಕುಟುಂಬದ ನೆಮ್ಮದಿ ಶಾಂತಿ ಎಲ್ಲವನ್ನು ಕೂಡ ಕಿತ್ಕೊಂಡ್ಬಿಡುತ್ತೆ. ಹೀಗಾಗಿ ಪ್ರತಿ ಸಾವಿಗೂ ಬೆಲೆ ಇದೆ. ಆ ಸಾವಿನ ಜವಾಬ್ದಾರಿಯನ್ನ ಅಥವಾ ಹೊಣೆಯನ್ನ ಸಂಬಂಧಪಟ್ಟವರು ಹೊತ್ಕೊಳ್ಳೇಬೇಕಾಗತ್ತೆ. ಸೂಕ್ತ ರೀತಿಯಲ್ಲಿ ತನಿಖೆ ಆಗಲೇಬೇಕಾಗತ್ತೆ. ಇದರ ಹಿಂದೆ ಯಾರ ಬೇಜವಾಬ್ದಾರಿತನ ಇತ್ತು ಅವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಲೇಬೇಕಾಗತ್ತೆ. ಯಾಕಂದ್ರೆ ಮತ್ತೆ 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 ಇಂತಹ ದುರಂತಕ್ಕೆ ನಮ್ಮ ದೇಶ ಸಾಕ್ಷಿ ಆಗ್ತಾ ಇದೆ. ಇದು ಬಹಳ ಬೇಸರದ ಸಂಗತಿ. ಈಗ ಘಟನೆಯ ವಿಚಾರಕ್ಕೆ ಬರೋಣ, ಹೇಗಾಯ್ತು ಏನು ಎತ್ತ ಅಂತ ಹೇಳಿ. ಒಂದು ವೇಳೆ ನನ್ನ ಆರಂಭದಲ್ಲಿ ಹೇಳಿದ ಹಾಗೆ ಈ ಘಟನೆಗೆ ಸಾಕ್ಷಿಯಾಗಿದ್ದು ದೆಹಲಿಯ ರೈಲ್ವೆ ನಿಲ್ದಾಣ. ದೆಹಲಿಯ ರೈಲ್ವೆ ನಿಲ್ದಾಣ ಅಂತಿದ್ದ ಹಾಗೆ ನಮ್ಮೆಲ್ಲರಿಗೂ ಕೂಡ ನೆನಪಾಗುವಂತ ವಿಚಾರ ಏನಪ್ಪಾ ಅಂದ್ರೆ, ಹೈ ಸೆಕ್ಯೂರಿಟಿ ಇರುವಂತ ರೈಲ್ವೆ ಸ್ಟೇಷನ್ ಅದು, ಅಥವಾ ಸೂಕ್ತ ವ್ಯವಸ್ಥೆ ಇರುವಂತ ರೈಲ್ವೆ ಸ್ಟೇಷನ್ ಅದು. ಯಾಕಂದ್ರೆ ರಾಷ್ಟ್ರ ರಾಜಧಾನಿಯ ರೈಲ್ವೆ ಸ್ಟೇಷನ್ ಅದು. ಜೊತೆಗೆ ಅಲ್ಲಿಂದ ಬೇರೆ ಬೇರೆ ಭಾಗಗಳಿಗೆ ಹೋಗುವಂತವರು ಪ್ರತಿನಿತ್ಯ ಸಾಕಷ್ಟು ಮಂದಿ ಇರ್ತಾರೆ, ಸಾಕಷ್ಟು ವಲಸಿಗರು ಕೂಡ ಇರ್ತಾರೆ, ಅಂದ್ರೆ ಬೇರೆ ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂತವ್ರು ಇರ್ತಾರೆ. ಹೀಗಾಗಿ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡ್ಕೊಳ್ಳಲಾಗಿರುತ್ತೆ. ಆದ್ರೆ ಅಷ್ಟೆಲ್ಲ ವ್ಯವಸ್ಥೆ ಇದ್ದಂತಹ ಆ ರೈಲ್ವೆ ನಿಲ್ದಾಣದಲ್ಲೇ ಭೀಕರವಾದಂತಹ ಕಾಲ್ತುಳಿತ ಸಂಭವಿಸಿದೆ. ಒಂದೊಂದು ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಸಂಕಟ ಆಗ್ಬಿಡುತ್ತೆ, ಎಂಥವರಿಗೂ ಕೂಡ ಕಣ್ಣೀರು ಬಂದ್ಬಿಡುತ್ತೆ. ಅಂತಹ ಭೀಕರ ದೃಶ್ಯಕ್ಕೆ ಆ ದೆಹಲಿಯ ರೈಲ್ವೆ ನಿಲ್ದಾಣ ಸಾಕ್ಷಿ ಆಯ್ತು.
ಹೇಗಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಇವತ್ತು ಭಾನುವಾರ ವೀಕೆಂಡ್ ಆದಂತ ಕಾರಣಕ್ಕಾಗಿ ಕುಂಭಮೇಳಕ್ಕೆ ಹೋಗೋದಕ್ಕೆ ಸಾಕಷ್ಟು ಜನ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಜೊತೆಗೆ ಇನ್ನು kumbhamela ಇರೋದು ಕೇವಲ ಹತ್ತು ದಿನ ಮಾತ್ರ. ಹೀಗಾಗಿ ಮುಗಿಯೋದ್ರೊಳಗಡೆ ನಾವು ಒಮ್ಮೆ ಹೋಗಬೇಕು ಅಲ್ಲಿ ಅಂತ ಸಾಕಷ್ಟು ಜನರಿಗೆ ಯೋಚನೆ ಇರುತ್ತೆ. ಹೀಗಾಗಿ ಬಿಹಾರ, ದೆಹಲಿ, ದೆಹಲಿಯ ಸುತ್ತಮುತ್ತ ಇರುವಂತಹ ಒಂದಷ್ಟು ರಾಜ್ಯಗಳ ಜನ ಎಲ್ಲರೂ ಕೂಡ ದೆಹಲಿಯ ರೈಲ್ವೆ ನಿಲ್ದಾಣಕ್ಕೆ ಬಂದಿರ್ತಾರೆ. ಹೆಚ್ಚು ಕಡಿಮೆ ರಾತ್ರಿ ಒಂಬತ್ತು ಗಂಟೆಯ ಸುಮಾರಿಗೆ ಪ್ಲಾಟ್ಫಾರ್ಮ್ ನಂಬರ್ ಹನ್ನೆರಡರಿಂದ ಹದಿನಾರರವರೆಗೆ ಜನ ಕಿಕ್ಕಿರಿದು ನಿಂತಿರ್ತಾರೆ. ಈಗ ಒಂದಷ್ಟು ಪ್ರತ್ಯಕ್ಷದರ್ಶಿಗಳು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಮಾತಾಡ್ತಿದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮಾತೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ದೆಹಲಿಯ ರೈಲ್ವೆ ನಿಲ್ದಾಣದಲ್ಲಿ ಇತ್ತೀಚೆಗೆ ಯಾವತ್ತೂ ಕೂಡ ಈ ಪರಿಯಾದಂತ ಜನರನ್ನ ನಾವು ನೋಡಿರ್ಲಿಲ್ಲ. ಒಂದ್ ರೀತಿಯಲ್ಲಿ ಜನ ಸಮುದ್ರದ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ಹೇಗೆ ಅಂದ್ರೆ ಕಾಲ್ ಇಡೋದಿಕ್ಕೆ ಜಾಗ ಇರಲಿಲ್ಲ ಅಥವಾ ಮೂವ್ ಆಗೋದಿಕ್ಕೂ ಕೂಡ ಜಾಗ ಇಗದ ಇರದ ರೀತಿಯಲ್ಲಿ ಟೈಟ್ ಆಗಿ ಜನ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಿಂತ್ಕೊಂಡು ಬಿಟ್ಟಿದ್ರು ಅಂತ ಪ್ರತ್ಯಕ್ಷದರ್ಶಿಗಳು ವಿವರಿಸ್ತಾ ಇರ್ತಾರೆ ವಿವರಿಸ್ತಾ ಇದ್ದಾರೆ. ಏನಾಯ್ತು ಅಂದ್ರೆ, ಪ್ರಯಾಗರಾಜನಿಗೆ ಎರಡು ಸ್ಪೆಷಲ್ ಟ್ರೈನ್ ಇರುತ್ತೆ. ಆ ಟ್ರೈನ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹೀಗಾಗಿ ಜನ ಹೆಚ್ಚು ಕಡಿಮೆ ಏಳು ಗಂಟೆ ಅಥವಾ ಎಂಟು ಗಂಟೆಯಿಂದಲೇ ದೆಹಲಿ ರೈಲ್ವೆ ನಿಲ್ದಾಣದ ಒಳಗಡೆ ವೆಯ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಆ ಟ್ರೈನ್ಗೋಸ್ಕರ. ಇನ್ನೊಂದು ಕಡೆಯಿಂದ ಏನಾಗಿರುತ್ತೆ, ಬೇರೆ ಬೇರೆ ಎಕ್ಸ್ಪ್ರೆಸ್ ಟ್ರೈನ್ಗಳು ಕೂಡ ಬರ್ತಾ ಇರ್ತವೆ. ಅಂದ್ರೆ ಬೇರೆ ಬೇರೆ ಕಡೆಗಳಿಗೆ ಹೋಗು, ಭುವನೇಶ್ವರಕ್ಕೆ ಹೋಗುವಂತ ರೈಲು ಅಥವಾ ಇನ್ನು ಬೇರೆ ಬೇರೆ ಕಡೆಗಳಿಗೆ ಹೋಗುವಂತ ರೈಲು ಕೂಡ ಬರ್ತಾ ಇರುತ್ತೆ. ಅಲ್ಲಿಂದಲೂ ಕೂಡ ಜನ ಇಳಿತಿರ್ತಾರೆ ಅಥವಾ ಆ ಟ್ರೈನಿಗೂ ಹೋಗುವಂತವ್ರು ಇರ್ತಾರೆ. ಜೊತೆಗೆ ಪ್ರಯಾಗ್ರಾಜ್ಗೆ ಹೋಗುವಂತವ್ರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರ್ತಾರೆ. ಹೀಗಾಗಿ ರೈಲ್ವೆ ನಿಲ್ದಾಣದಲ್ಲಿ ಒಂದು ರೀತಿಯಲ್ಲಿ ಟೈಟ್ ಆಗಿ ಜನ ಎಲ್ಲ ಕಡೆಗಳಲ್ಲೂ ಕೂಡ ಆವರಿಸ್ಕೊಂಡಿರ್ತಾರೆ. ಸಣ್ಣ ಸಣ್ಣ ಮಕ್ಕಳು, ವಯೋವೃದ್ಧರು ಎಲ್ಲರೂ ಕೂಡ ಇರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲೇ ಹೆಚ್ಚು ಕಡಿಮೆ ಒಂಬತ್ತುವರೆಯಿಂದ ಹತ್ತು ಗಂಟೆಯ ಸುಮಾರಿಗೆ ಕಾಲ್ತುಳಿತ ಸಂಭವಿಸೋದಿಕ್ಕೆ ಶುರುವಾಗುತ್ತೆ. ಕೆಲವೇ ಕೆಲವು ಹೊತ್ತಿನಲ್ಲಿ ಹದಿನೆಂಟು ಮಂದಿ ಪ್ರಾಣವನ್ನ ಕಳ್ಕೊಳ್ತಾ ಕಳ್ಕೊಳ್ತಾರೆ. ಸದ್ಯಕ್ಕೆ ಸಿಕ್ಕಿರುವಂತಹ ಸಾವಿನ ಲೆಕ್ಕ ಅಥವಾ ಸರ್ಕಾರ ಕೊಡ್ತಿರುವಂತಹ ಸಾವಿನ ಲೆಕ್ಕ ಜಾಸ್ತಿ ಆಗಿರಬಹುದಾ ಏನು ಎತ್ತ ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟೇ ಕ್ಲಾರಿಟಿ ಸಿಗ್ಬೇಕಿದೆ. ಅದರ ಸದ್ಯಕ್ಕೆ ಸಿಗ್ತಿರುವಂತ ಲೆಕ್ಕ ಹದಿನೆಂಟು ಅಂತ ಹೇಳಿ. ಹಾಗಾದ್ರೆ ಎಡವಟ್ಟು ಎಲ್ಲಾಯ್ತು, ಈ ಘಟನೆಗೆ ಪ್ರಮುಖವಾದಂತ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಎಡವಟ್ಟು ನಂಬರ್ ಒನ್ ಏನಾಗಿತ್ತು, ಪ್ರತಿ ಗಂಟೆಗೆ ಪ್ರಯಾಗ್ರಾಜ್ಗೆ ಹೋಗುವಂತವರಿಗೆ ಜನರಲ್ ಬೋಗಿಗೆ ಅಥವಾ ಜನರಲ್ ಟಿಕೆಟ್ ಸಾವಿರದ ಐನೂರು ಟಿಕೆಟ್ ಅನ್ನ ರೈಲ್ವೆ ಸಿಬ್ಬಂದಿ ಕೊಡ್ತಾ ಇರ್ತಾರೆ. ಅಂದ್ರೆ ರೈಲಿನ ಆ ಇದೆಷ್ಟಿರುತ್ತೆ ಅಂದ್ರೆ ಎಷ್ಟು ಜನ ಹೋಗ್ಬೋದು ಅದಕ್ಕೂ ಜಾಸ್ತಿ ಟಿಕೆಟ್ ಅನ್ನ ವಿತರಿಸಲಾಗಿದೆ. ಈಗ ಅಂಥದ್ದೊಂದು ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಪ್ರತಿ ಗಂಟೆಗೆ ಸಾವಿರದ ಐನೂರು ಟಿಕೆಟ್ ಅಂದ್ರೆ ಯೋಚನೆ ಮಾಡಿ ಎಷ್ಟು ಜನ ರೈಲ್ವೆ ನಿಲ್ದಾಣದ ಒಳಗಡೆ ಬರ್ತಾ ಇದ್ರು ಅಂತ ಹೇಳಿ ಒಂದು ಎಡವಟ್ಟು. ಮತ್ತೊಂದು ಎಡವಟ್ಟು ಏನಾಗಿದೆ ಅಂದ್ರೆ, ಅಲ್ಲಿ ಮೊದಲೇ ಹೇಳಿರ್ತಾರೆ ಪ್ರಯಾಗ್ರಾಜ್ಗೆ ಹೋಗುವಂತ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ ಹನ್ನೆರಡರಲ್ಲಿ ಬರುತ್ತೆ ಅಂತ ಹೇಳಿ. ಜನ ಹನ್ನೆರಡರಲ್ಲಿ ವೇಟ್ ಮಾಡ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅನೌನ್ಸ್ಮೆಂಟ್ ಮಾಡ್ಲಾಗುತ್ತೆ ಹನ್ನೆರಡಲ್ಲ ಹದಿನಾಲ್ಕಕ್ಕೆ ಟ್ರೈನ್ ಬಂದಿದೆ ಅಂತ ಹೇಳಿ. ಹೀಗಾಗಿ ಏನಾಗಬಿಡುತ್ತೆ ಅಂತ ಹೇಳಿ ಅಂದ್ರೆ, ಹನ್ನೆರಡರಲ್ಲಿ ಜನ ನಿಂತ್ಕೊಂಡಿರ್ತಾರಲ್ಲ ಪ್ಲಾಟ್ಫಾರ್ಮ್ ನಂಬರ್ ಹನ್ನೆರಡರಲ್ಲಿ, ಇದ್ದಕ್ಕಿದ್ದ ಹಾಗೆ ನಾವು ಸೀಟನ್ನ ಹಿಡಲೇಬೇಕು, ಸೀಟ್ ಹಿಡಿಬೇಕು ಅನ್ನೋಂಥ ಯೋಚನೆ ತುಂಬಾ ಜನಕ್ಕೆ ಇರ್ಲಿಲ್ಲ. ಯಾಕಂದ್ರೆ ಸೀಟ್ ಸಿಗೋದಿಲ್ಲ ಅನ್ನೋದು ಬಹಳ ಜನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಏನಾದ್ರೂ ಮಾಡಿ ಟ್ರೈನ್ ಒಳಗಡೆ ನಾವು ತೂರ್ಕೊಳ್ಬೇಕು, ಏನಾದ್ರೂ ಮಾಡಿ ಪ್ರಯಾಗ್ರಾಜ್ಗೆ ನಾವು ಹೋಗಬೇಕು ಎನ್ನುವಂತ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಕೂಡ ಇರ್ತಾರೆ. ಹೀಗಾಗಿ ಪ್ಲಾಟ್ಫಾರ್ಮ್ ನಂಬರ್ ಹನ್ನೆರಡರಿಂದ ಹದಿನಾಲ್ಕರ ಕಡೆಗೆ ಜನ ಓಡ್ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ, ಮೇಲಿಂದ ಕೆಳಗಡೆ ಓಡ್ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಪ್ಲಾಟ್ಫಾರ್ಮ್ ನಂಬರ್ ಹದಿನಾಲ್ಕರ ಮೇಲ್ಗಡೆ ಒಂದಷ್ಟು ಮೆಟ್ಟಿಲುಗಳೆಲ್ಲವೂ ಕೂಡ ಇರ್ತವೆ. ಅಲ್ಲಿಂದ ಶುರುವಾಗಿದ್ದು ಈ ಕಾಲ್ತುಳಿತ. ಆ ಮೆಟ್ಟಿಲುಗಳು ಇರುತ್ತಲ್ಲ, ಆ ಮೆಟ್ಟಿಲುಗಳಿಂದ ಜನ ಇಳಿಯುವಂತ ಸಂದರ್ಭದಲ್ಲಿ ಒಂದು ಮೂರ್ನಾಲ್ಕು ಜನ ಕೆಳಗಡೆ ಬಿದ್ದು ಬಿಡ್ತಾರೆ. ಕೆಳಗಡೆ ಬೀಳ್ತಾ ಇದ್ದ ಹಾಗೆ ಅವ್ರನ್ನ ಎತ್ತುವಂತ ಕೆಲಸವನ್ನ ಯಾರೂ ಕೂಡ ಮಾಡೋದಿಲ್ಲ. ಅದರ ಬದಲಾಗಿ ಅವರನ್ನ ತುಳ್ಕೊಂಡು ಜನ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಯಾರು ಬಿದ್ರು, ಯಾರು ಹೋಗ್ತಿದ್ದಾರೆ, ಯಾವುದು ಕೂಡ ಜನರ ಗಮನಕ್ಕೆ ಬರ್ತಾ ಇರೋದಿಲ್ಲ. ಒಬ್ರು ಹಿಂದೆ ಒಬ್ರು, ಒಬ್ಬರಿಂದ ಒಬ್ಬ ಹಿಂದೆ ಒಬ್ರು, ಎಲ್ಲರೂ ಕೂಡ ಮುಂದೆ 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 ಬರ್ತಾ ಇರ್ತಾರೆ. ಹೀಗಾಗಿ ಒಬ್ಬರನ್ನ ತುಳ್ಕೊಂಡು ಒಬ್ರು ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಕಾಲ್ ತುಳಿತ ಶುರುವಾಗಿ ಬಿಡ್ತು. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಈ ಅನೌನ್ಸ್ಮೆಂಟ್ ವ್ಯತ್ಯಾಸದಿಂದ ಅತಿ ಹೆಚ್ಚು ಟಿಕೆಟ್ ಅನ್ನ ವಿತರಣೆ ಮಾಡಿದಂತ ಕಾರಣಕ್ಕಾಗಿ ಇಂಥದ್ದೊಂದು ಎಡವಟ್ಟಾಗ್ಬಿಡ್ತು. ಆ ಅನೌನ್ಸ್ಮೆಂಟ್ ಆಗ್ತಾ ಇದ್ದ ಹಾಗೆ ಕೇವಲ ಹನ್ನೆರಡನೇ ನಂಬರ್ ಪ್ಲಾಟ್ಫಾರ್ಮ್ ನಲ್ಲಿ ಇದ್ದಂಥವ್ರು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲಿ ಇದ್ರು ಜನ, ಒಂದಷ್ಟು ಜನಕ್ಕೆ ಸರಿಯಾದ ಸ್ಟೇ ರೈಲ್ವೆ ಸ್ಟೇಷನ್ ಒಳಗಡೆ ಎಂಟ್ರಿ ಕೊಡೋದಕ್ಕೂ ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ. ಹೊರಗಡೆ ಎಲ್ಲ ನಿಂತ್ಕೊಂಡಿದ್ರಲ್ಲ, ಅನೌನ್ಸ್ಮೆಂಟ್ ಆಗ್ತಿದ್ದಾಗೆ ಹೊರಗಡೆಯಿಂದಲೂ ಕೂಡ ಓಡ್ ಬರ್ತಾರೆ. ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲೋ ಜಾಗ ಮಾಡ್ಕೊಂಡು ನಿಂತಿದ್ರಲ್ಲ, ಅವರು ಕೂಡ ಒಂದೇ ಕಡೆಗೆ ಓಡ್ ಬಂದ್ಬಿಡ್ತಾರೆ. ಎಲ್ಲರೂ ಒಂದೇ ಕಡೆಗೆ ಓಡಿ ಬಂದಂತ ಕಾರಣಕ್ಕಾಗಿ ಇಂಥದ್ದೊಂದು ಎಡವಟ್ಟು ಅಥವಾ ಇಂಥದ್ದೊಂದು ದುರಂತ ಸಂಭವಿಸಿ ಬಿಡ್ತು. ಜೊತೆಗೆ ಏನಾಗಿದೆ ಅಂದ್ರೆ, ಪ್ರತಿ ರೈಲ್ವೆ ಸ್ಟೇಷನ್ಗೂ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎಂಟ್ರಿ ಗೇಟ್ ಜೊತೆಗೆ ಎಕ್ಸಿಟ್ ಗೇಟ್ ಅಂತ ಇರುತ್ತೆ. ಇಲ್ಲಿ ಕೇವಲ ಎಂಟ್ರಿ ಗೇಟ್ ನಲ್ಲಿ ಮಾತ್ರ ಜನ ಎಂಟ್ರಿ ಆಗ್ಲಿಲ್ಲ, ಎಕ್ಸಿಟ್ ಗೇಟ್ ನಿಂದಲೂ ಕೂಡ ಒಳಗಡೆ ತೂರಿ ಬರೋದಕ್ಕೆ ಶುರು ಮಾಡ್ಕೊಂಡ್ರು. ರೈಲ್ವೆ ಟ್ರ್ಯಾಕ್ ಗಳಿತ್ತಲ್ಲ ಒಂದಷ್ಟು ಕಡೆ, ಅಲ್ಲಿಂದಲೂ ಕೂಡ ಹಾರಿ ಹಾರಿ ಜನ ಟ್ರೈನ್ ಅನ್ನ ಹಿಡಿಯೋದಕ್ಕೆ ಓಡ್ ಬರೋದಕ್ಕೆ ಶುರು ಮಾಡ್ಕೊಂಡ್ರು. ಈ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಡ್ತು. ಏನ್ ಮಾಡ್ಬೇಕಿತ್ತು ಅಥವಾ ಯಾವ ರೀತಿಯಾದಂಥ ವ್ಯವಸ್ಥೆ ಇರಬೇಕಿತ್ತು ರೈಲ್ವೆ ಇಲಾಖೆಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು ವೀಕೆಂಡ್ ಆಗಿರುವಂತ ಕಾರಣಕ್ಕಾಗಿ ಜನರ ಸಂಖ್ಯೆ ಜಾಸ್ತಿ ಇರುತ್ತೆ, ಯಾಕಂದ್ರೆ ಅವರೇ ಟಿಕೆಟ್ ಅನ್ನ ವಿತರಣೆ ಮಾಡಿದಂಥವ್ರು, ಹೀಗಾಗಿ ಗೊತ್ತಿತ್ತು ಜನ ಜಾಸ್ತಿ ಇರುತ್ತೆ ಅಂತ ಹೇಳಿ. ಆದ್ರೆ ಹೆಚ್ಚಿನ ಭದ್ರತಾ ವ್ಯವಸ್ಥೆ ಇರಲಿಲ್ಲ, ಹೆಚ್ಚಿನ ರೈಲ್ವೆ ಸಿಬ್ಬಂದಿ ಇರಲಿಲ್ಲ, ಹೆಚ್ಚಿನ ಪೊಲೀಸರು ಕೂಡ ಅಲ್ಲಿ ಸೆಕ್ಯೂರಿಟಿಗೆ ಇರಲಿಲ್ಲ. ಅಥವಾ ರೈಲ್ವೆ ಪೊಲೀಸರು ಅಂತ ಯಾರು ಕರಿತೀವಿ ಅವ್ರು ಯಾರು ಕೂಡ ಅಲ್ಲಿ ಸೆಕ್ಯೂರಿಟಿಗೆ ಇರಲೇ ಇಲ್ಲ. ಪ್ರತ್ಯಕ್ಷದರ್ಶಿಗಳು ಈ ಮಾತನ್ನ ಹೇಳ್ತಿದ್ದಾರೆ. ಜನ ಅಷ್ಟೆಲ್ಲ ನೂಕ್ ನುಗ್ತಾ ಇದ್ರು ಕೂಡ, ಅಷ್ಟೆಲ್ಲ ಅಲ್ಲಿ ರಶ್ ಆಗಿದ್ರು ಕೂಡ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರಂದ್ರೆ ಯಾರೂ ಕೂಡ ಇರ್ಲಿಲ್ಲ. ಆ ಕಾಲ್ ತುಳಿತ ಆದಂತ ಸಂದರ್ಭದಲ್ಲೂ ಕೂಡ ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾರೂ ಕೂಡ ಇರ್ಲಿಲ್ಲ. ಈ ಎಡವಟ್ಟಿನಿಂದ ಇಂಥದ್ದೊಂದು ದುರಂತ ಸಂಭವಿಸಿ ಬಿಡ್ತು. ಕಾಲ್ ತುಳಿತ ಆದಂತ ಸಂದರ್ಭದಲ್ಲಿ ಅವ್ರನ್ನ ಎತ್ಕೊಂಡು ಹೋಗೋದಕ್ಕೆ ಅಲ್ಲಿ ರಕ್ಷಣಾ ಸಿಬ್ಬಂದಿ ಬಂದಿಲ್ಲ. ತಕ್ಷಣಕ್ಕೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಯಾರೂ ಕೂಡ ಬಂದಿಲ್ಲ. ಯಾರು ರಕ್ಷಣೆ ಮಾಡಿದ್ದು ಅಂದ್ರೆ, ರೈಲ್ವೆ ಸ್ಟೇಷನ್ ಅಲ್ಲಿ ಕೂಲಿ ಮಾಡುವಂಥವ್ರು ಇರ್ತಾರಲ್ಲ, ಅವರ ತಳ್ಳು ಗಾಡಿ ಎಲ್ಲ ಇರುತ್ತಲ್ಲ, ಲಗೇಜ್ ಅನ್ನ ತೆಗೆದುಕೊಂಡು ಹೋಗೋದಕ್ಕೆ ಒಂದಷ್ಟು ತಳ್ಳು ಗಾಡಿ ಇಟ್ಕೊಂಡಿರ್ತಾರಲ್ಲ, ಆ ತಳ್ಳು ಗಾಡಿಯಲ್ಲಿ ಮೃತದೇಹವನ್ನ ಹಾಕೊಂಡು ಅಥವಾ ಗಾಯಗೊಂಡಂಥವ್ರನ್ನ ಆ ತಳ್ಳುಗಾಡಿಯಲ್ಲಿ ಕೂರಿಸ್ಕೊಂಡು ಸೀದಾ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕೂಲಿ ಮಾಡುವಂಥವ್ರು, ಜನರ ಕೈ ಹಿಡಿದು ಎತ್ತಿದ್ದು ಕೂಲಿ ಮಾಡುವಂಥವ್ರು, ಜನರಿಗೆ ಆ ಸಂದರ್ಭದಲ್ಲಿ ನೆರವಿಗೆ ಬಂದಿದ್ದು ಕೂಲಿ ಮಾಡುವಂಥವ್ರು. ಯಾವ ಭದ್ರತಾ ಸಿಬ್ಬಂದಿ ಇರಲಿಲ್ಲ, ಯಾವ ಪೊಲೀಸರು ಕೂಡ ಇರಲಿಲ್ಲ. ಆ ಕ್ಷಣಕ್ಕೆ ಯಾರು ಕೂಡ ಅವ್ರ ನೆರವಿಗೆ ಬಂದಿಲ್ಲ. ಅಲ್ಲೇನಾದ್ರೂ ಭದ್ರತಾ ಸಿಬ್ಬಂದಿ ಇದ್ದಿದ್ರೆ ಹೆಚ್ಚುದಾಗಿ, ಅಥವಾ ತಕ್ಷಣಕ್ಕೇನಾದ್ರೂ ಕಾಲ್ ತುಳಿತ ಆದಾಗ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಯಾರಾದ್ರೂ ಇದ್ದಿದ್ರೆ ಒಂದ್ ಸ್ವಲ್ಪ ಸಾವಿನ ಸಂಖ್ಯೆ ಕಡಿಮೆ ಮಾಡಬಹುದಿತ್ತೇನೋ. ಆದ್ರೆ ಯಾರಂದ್ರೆ ಯಾರೂ ಕೂಡ ಇರದಂತ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಎಂಥ ಬೇಜವಾಬ್ದಾರಿತನ, ಎಂಥ ಹೊಣೆಗೇಡಿತನ ಅಂತ ಹೇಳ್ಬೇಕು ಹೇಳಿ. ಇದಕ್ಕೆ ಗೊತ್ತು ಹೆಚ್ಚಿನ ಜನ ಬರ್ತಾರೆ, ವೀಕೆಂಡು, ಹೈ ಸೆಕ್ಯೂರಿಟಿ ಇರಬೇಕು ಅಥವಾ ಹೆಚ್ಚಿನ ಭದ್ರತಾ ವ್ಯವಸ್ಥೆಯನ್ನ ಮಾಡಬೇಕು, ಹಾಗೆ ಜನ ಯಾರ್ಯಾರು ಬರ್ತಾರೆ ಪ್ಲಾಟ್ಫಾರ್ಮ್ಗೆ ಅವ್ರನ್ನ ನೀಟಾಗಿ ಕಳಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ. ಆದ್ರೆ ಯಾವ ವ್ಯವಸ್ಥೆಯೂ ಕೂಡ ಇಲ್ಲ ಅಂದ್ರೆ ನಾವ್ ಯಾರನ್ನ ದೂರ್ಬೇಕು ಈಗ?
ಈಗ ಅಲ್ಲಿ ಆಡಳಿತವನ್ನ ಯಾರು ಮಾಡ್ತಿದ್ದಾರೋ ಅವರನ್ನೇ ದೂರಬೇಕಾಗತ್ತೆ, ಅವರೇ ಈ ಜವಾಬ್ದಾರಿಯನ್ನ, ಅವರೇ ಈ ಹೊಣೆಯನ್ನ ಹೊತ್ಕೊಳ್ಬೇಕಾಗತ್ತೆ. ಪ್ರತಿ ಸಾವನ್ನು ಕೂಡ ಜನರ ಮೇಲೆ ತಾಕು ಬಿಡೋದಲ್ಲ. ಏನೇ ಸಾವಾದಂತ ಸಂದರ್ಭದಲ್ಲೂ ಇದಕ್ಕೆ ಜನರ ಕಾರಣ, ಜನರ ನಿರ್ಲಕ್ಷ್ಯವೇ ಕಾರಣ, ಜನರ ಬೇಜವಾಬ್ದಾರಿ ಕಾರಣ, ಜನರ ಅರ್ಜೆನ್ಸಿ ಕಾರಣ ಅಂತ ದಯವಿಟ್ಟು ಎಲ್ಲವನ್ನೂ ಕೂಡ ಅವ್ರ ಮೇಲೆ ಹೇರುವಂತ ಕೆಲಸವನ್ನ ಮಾಡಬೇಡಿ. ನಮ್ಮಲ್ಲೊಂದು ಸರ್ಕಾರ ಅಂತಿದೆ, ನಮ್ಮಲ್ಲೊಂದು ಆಡಳಿತ ವ್ಯವಸ್ಥೆ ಅಂತಿದೆ. ಆ ಸರ್ಕಾರದ ಅಡಿಯಲ್ಲಿ ಒಂದಷ್ಟು ಇಲಾಖೆಗಳೆಲ್ಲವೂ ಕೂಡ ಬರುತ್ತೆ. ಆ ಇಲಾಖೆಯಲ್ಲಿ ಅದನ್ನ ನೋಡ್ಕೊಳ್ಳೋಕೆ ಅಂತೆಲ್ಲ ಒಂದು ವ್ಯವಸ್ಥೆ ಎಲ್ಲವೂ ಕೂಡ ಇರುತ್ತೆ. ನಮ್ಮ ತೆರಿಗೆ ಹಣದಲ್ಲೇ ಅದೆಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುತ್ತೆ. ನಾವ್ ಯಾಕೆ ತೆರಿಗೆ ಹಣವನ್ನ ಕಟ್ತೀವಿ ಅಥವಾ ನಾವ್ ಯಾಕೆ ಒಂದು ವ್ಯವಸ್ಥೆ ಅಂತ ಹೇಳಿ ಒಂದು ರೂಪಿಸ್ಕೊಂಡಿದ್ದೀವಿ ಅಂದ್ರೆ ನಮ್ಮ ರಕ್ಷಣೆಗೋಸ್ಕರ, ನಮ್ಮ ಭದ್ರತೆಗೋಸ್ಕರ ಸೂಕ್ತ ವ್ಯವಸ್ಥೆಯನ್ನ ಮಾಡುವಂತ ಉದ್ದೇಶದಿಂದ. ಇಷ್ಟೆಲ್ಲ ಮಾಡಿಯೂ ಕೂಡ ಒಂದು ಸೂಕ್ತ ವ್ಯವಸ್ಥೆ ಇಲ್ಲ, ಸೂಕ್ತ ಭದ್ರತೆ ಇಲ್ಲ ಅಂದ್ರೆ ನಾವ್ ಯಾರನ್ನ ಇಲ್ಲಿ ಜವಾಬ್ದಾರಿ ಮಾಡ್ಬೇಕು? ರೈಲ್ವೆ ಇಲಾಖೆ ಯಾರ ಕಂಟ್ರೋಲ್ ಅಲ್ಲಿ ಬರುತ್ತೆ? ಯಾರಿಗೆ ಹಾಗಾದ್ರೆ ಈ ಸಾವಿನ ಜವಾಬ್ದಾರಿ ಹೊಣೆಯನ್ನ ಹೊತ್ಕೊಳ್ಬೇಕು? ಪ್ರತಿ ಸಾವಾದಂತ ಸಂದರ್ಭದಲ್ಲೂ ಜನರ ಮೇಲೆ ಎತ್ತಾಕೊಂಡು ಆರಾಮ ಕೂತು ಬಿಡೋದು, ಅದನ್ನು ಬೆಂಬಲಿಸೋಕೆ ಒಂದಷ್ಟು ಅಂಧ ಅಭಿಮಾನಿಗಳು, ಹೇ ಜನರದ್ದೇ ತಪ್ಪು, ಜನರದ್ದೇ ಹಾಗೆ, ಜನರದ್ದೇ ಹೀಗೆ, ಏನ್ರಿ ಹೇಳಬೇಕು? ಅದೇ ಜಾಗದಲ್ಲಿ ಯಾರಾದ್ರೂ ಮಿನಿಸ್ಟ್ರು, ಯಾರಾದ್ರೂ ಶಾಸಕರು, ಯಾರಾದ್ರೂ ಸೆಲೆಬ್ರಿಟಿಗಳು ಸಾವನ್ನಪ್ಪಿದ್ರೆ ಆರಾಮಾಗಿ ಅವ್ರ ಮೇಲೆ ಹೊಣೆಯನ್ನ ಹಾಕ್ಬಿಡ್ತಾ ಇದ್ರೆ ಇಲ್ಲ. ಆಗ ತನಿಖೆ ಅಂತ ಹೇಳೋದು, ಆ ಸರ್ಕಾರ ಜವಾಬ್ದಾರಿ, ಈ ಸರ್ಕಾರ ಜವಾಬ್ದಾರಿ ಅಂತ ಬಾಯಿ ಬಡ್ಕೊಳ್ಳೋದು, ಇಂಥದ್ದೆಲ್ಲವೂ ಕೂಡ ನಡೀತಿತ್ತು. ಆದ್ರೆ ಇಲ್ಲಿ ಜನಸಾಮಾನ್ಯರು ಸಾವನ್ನಪ್ಪಿದ್ದಲ್ಲ, ಅವರ ಸಾವು ನಿಮಗೆ ಸಾವು ಅಂತ ಅನ್ಸೋದೇ ಇಲ್ಲ. ಅದು ಬಹಳ ಬೇಸರದ ಸಂಗತಿ ಎಷ್ಟೋ ಜನಕ್ಕೆ. ಅವರ ಸಾವು ಎಷ್ಟೋ ಜನರಿಗೆ ಲೆಕ್ಕಕ್ಕೆ ಬರೋದಿಲ್ಲ, ಅಥವಾ ಅವರ ಸಾವಿಗೆ ನೀವು ಯಾರು ಕೂಡ ಬೆಲೆನೇ ಕೊಡೋದಿಲ್ಲ. ಈಗ ಹದಿನೆಂಟು ಜನ ರೈಲ್ವೆ ನಿಲ್ದಾಣ ಸಾವನ್ನಪ್ಪಿದ್ರಲ್ಲ, ತುಂಬಾ ಜನರು ಒಂಥರ ಅಸಡ್ಡೆ, ತಿರಸ್ಕಾರ ಭಾವ, ಯಾರಿಗೂ ಒಂದೊಂಥರ ಸಾವು ಅಂತ ಯೋಚನೆನೂ ಕೂಡ ಮಾಡೋದಕ್ಕೆ ನೀವು ಹೋಗೋದಿಲ್ಲ. ಹೀಗಾಗಿ ಆ ಜವಾಬ್ದಾರಿಯನ್ನ ಸಂಬಂಧಪಟ್ಟಂತವ್ರು ಹೊತ್ಕೊಳ್ಳೇಬೇಕಾಗತ್ತೆ, ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇಬೇಕಾಗತ್ತೆ. ಜೊತೆಗೆ ಯಾರು ಇದ್ರ ಹಿಂದೆ ಇದ್ದಾರೆ, ಯಾರ ಬೇಜವಾಬ್ದಾರಿತನ, ಯಾರ ನಿರ್ಲಕ್ಷ್ಯ, ಅವರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಬೇಕಾಗತ್ತೆ. ಎಷ್ಟು ಈ ಪ್ರಕರಣ ಪ್ರಯಾಗ್ರಾಜದಾಯ್ತು, ಹದ್ ಮೂವತ್ತು ಜನ ಸಾವನ್ನಪ್ಪಿಟ್ರು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನೆಪವನ್ನ ಹೇಳಲಾಯ್ತು, ಜನ ಹಾಗೆ ಬಂದ್ರು ಹೀಗೆ ಬಂದ್ರು, ಜನರೇ ಕಾರಣ, ಜನರ ಬೇಜವಾಬ್ದಾರಿತನ, ಅಷ್ಟು ದೊಡ್ಡ ಇದರಲ್ಲಿ ವ್ಯವಸ್ಥೆಯನ್ನ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ, ಹಾಗೆ ಹೇಗೆ ಎನ್ನುವ ರೀತಿಯಲ್ಲಿ ಒಂದಷ್ಟು ನೆಪವನ್ನ ಹೇಳಲಾಯ್ತು. ಹಾಗಾದ್ರೆ ಇಲ್ಲಿ ಯಾವ ನೆಪವನ್ನು ಹುಡುಕ್ತೀರಿ? ಒಂದು ಕಡೆಯಿಂದ ಹೇಳ್ತಾ ಇದ್ದೀರಿ, ಹೌದು ಪ್ರಯಾಗ್ರಾಜನ ಕುಂಭಮೇಳಕ್ಕೆ ಬನ್ನಿ ಎನ್ನುವ ರೀತಿಯಲ್ಲಿ ಜನರಿಗೆ ಆಹ್ವಾನವನ್ನ ಕೊಡ್ತಾ ಇದ್ದೀರಿ. ಸಹಜವಾಗಿ ಜನ ಹೋಗ್ತಿದ್ದಾರೆ, ಅದು ಅವರ ನಂಬಿಕೆ, ಅವರ ಭಕ್ತಿ, ಅದನ್ನು ಯಾರು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಜನರಿಗೆ ಸಹಜವಾಗಿ ಆ ನಂಬಿಕೆ, ಭಕ್ತಿ ಎಲ್ಲವೂ ಕೂಡ ಇರುತ್ತೆ, ಹೋಗ್ತಾ ಇದ್ದಾರೆ. ಹೋಗುವಂತ ಸಂದರ್ಭದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಬೇಕಾಗಿದ್ದು ಯಾರ ಜವಾಬ್ದಾರಿ? ನಿಮ್ಮದೇ ಜವಾಬ್ದಾರಿ. ಆದ್ರೆ ನೀವು ಒಂದು ಕಡೆಯಿಂದ ಪ್ರಯಾಗ್ರಾಜ್ ಬನ್ನಿ ಅಂತ ಕರಿತಿದ್ದೀರಿ, ಮತ್ತೊಂದು ಕಡೆಯಿಂದ ನೀವು ರೈಲ್ವೆ ನಿಲ್ದಾಣದಲ್ಲಿ ಸೂಕ್ತವಾದಂತ ವ್ಯವಸ್ಥೆಯನ್ನ ಮಾಡೋದಿಲ್ಲ ಅಂದಾಗ ಏನ್ ಹೇಳ್ಬೇಕು? ಎಲ್ರಿಗೂ ಏನು ಫ್ಲೈಟ್ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗುತ್ತಾ, ಹೆಲಿಕಾಪ್ಟರ್ ಹೋಗೋದಕ್ಕೆ ಸಾಧ್ಯ ಆಗುತ್ತಾ, ಅಥವಾ ಓನ್ ವೆಹಿಕಲ್ ನಲ್ಲಿ ಅಥವಾ ಐಷಾರಾಮಿ ವಾಹನದಲ್ಲಿ ಹೋಗೋಕೆ ಸಾಧ್ಯ ಆಗುತ್ತಾ? ಇಲ್ಲ. ಯಾವ್ದ್ರಲ್ಲಿ ಹೋಗ್ತಾರೆ? ಸಾರ್ವಜನಿಕ ಸಾರಿಗೆಯಲ್ಲೇ ಹೋಗ್ತಾರೆ. ಸಾರ್ವಜನಿಕ ಸಾರಿಗೆಯನ್ನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡೋದು ಯಾರ ಜವಾಬ್ದಾರಿ? ಹಾಗಾದ್ರೆ ಇದನ್ನ ಪ್ರಶ್ನೆ ಮಾಡಿಬಿಟ್ರೆ ನೀವು ಆ ಪಟ್ಟ ಈ ಪಟ್ಟವನ್ನು ಕಟ್ಟಿಬಿಡ್ತೀರಿ.
ಇದಕ್ಕೊಂದಷ್ಟು ಜನ ಜನರು ಬೆಂಬಲ. ಹ್ಮ್ ನಮ್ಮ ಜನ ಯೋಚನೆ ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಆ ಸಾವನ್ನಪ್ಪಿದವರ ಜಾಗದಲ್ಲಿ ನಾವಿದ್ದಿದ್ರೆ ಅಥವಾ ಸಾವನ್ನಪ್ಪಿದವರ ಜಾಗದಲ್ಲಿ ನಮಗೆ ಸಂಬಂಧಪಟ್ಟಂತವ್ರು ಇದ್ದಿದ್ರೆ ಎಂತ ಸಂಕಟ ಆಗ್ತಿತ್ತು, ಎಂತಹ ನೋವಾಗ್ತಿತ್ತು ಅಂತ. ಯಾರೋ ಸಾವನ್ನಪ್ಪಿದ್ದಲ್ಲ, ನಿಮ್ಗೆ ಯಾರಿಗೂ ಅದು ಅನ್ಸೋದೇ ಇಲ್ಲ. ಈಗ ಬಾಯ್ ಬಡ್ಕೊಳಕ್ ಶುರು ಮಾಡ್ಕೊಳ್ತೀರಿ ಬೇರೆ ಬೇರೆ ಕಡೆಗಳ ಕಮೆಂಟ್ ಬಾಕ್ಸ್ ಅಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಏನೋ ನೀನ್ ಹಾಗೆ ನೀನ್ ಹೀಗೆ ಈ ರೀತಿಯಾಗಿ. ದಯವಿಟ್ಟು ಅಂತ ಕೆಲಸವನ್ನ ಮಾಡಬೇಡಿ. ನಾವು ಹೀಗೆ ಎಲ್ಲದಕ್ಕೂ ಕೂಡ ನಾವೇ ಇದಕ್ಕೆ ಕಾರಣ, ನಮ್ಮಿಂದಲೇ ಹೀಗಾಯ್ತು ಅಂತ ನಮ್ಮ ಮೇಲೆ ಹೊಣೆಯನ್ನು ಹೊತ್ಕೊಳ್ತಾ ಹೋಗ್ಬಿಟ್ರೆ ಏನ್ ಹೇಳಬೇಕು ನಂಗಂತೂ ಗೊತ್ತಾಗ್ತಾ ಇಲ್ಲ. ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಬೇಕು, ಇನ್ನಾದ್ರೂ ಪ್ರಶ್ನೆ ಮಾಡೋದನ್ನ ಕಲಿಬೇಕು. ಎಷ್ಟ್ರಿ ದುರಂತ ಒಂದಾಯ್ತು, ಇದೀಗ ರೈಲ್ವೆ ನಿಲ್ದಾಣದಲ್ಲಿ ಮತ್ತೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಅಲ್ಲಿ ಪ್ರತ್ಯಕ್ಷದರ್ಶಿಗಳೇ ಹೇಳ್ತಿದ್ದಾರೆ, ಯಾವ ಭದ್ರತಾ ವ್ಯವಸ್ಥೆ ಇರಲಿಲ್ಲ, ಯಾವ ಸೆಕ್ಯೂರಿಟಿ ಇರಲಿಲ್ಲ, ಏನೂ ಇರಲಿಲ್ಲ ಅಂತ ಹೇಳಿ. ಹೀಗಾದ್ರೆ ಕತೆ ಹೇಗೋ ಗೊತ್ತಿಲ್ಲ. ನೋಡೋಣ, ಇದರ ಜವಾಬ್ದಾರಿಯನ್ನು ಯಾರು ಹೊತ್ಕೊಳ್ತಾರೆ? ಇದರ ಹೊಣೆಯನ್ನಾದ್ರೂ ಹೊತ್ಕೊಳ್ತಾರಾ, ಇಲ್ಲ ಇದನ್ನು ಕೂಡ ಜನರ ತಲೆ ಮೇಲೆ ಹಾಕಿಬಿಡ್ತಾರ? ಜನ ಅಷ್ಟು ಬಂದಿದ್ಯಾಕೆ ಬಂದಿದ್ಯಾಕೆ ಅಂದ್ರೆ ಪ್ರಯಾಗರಾಜ್ಗೆ ಬನ್ನಿ ಅಂದ್ರೆ ಅದಕ್ಕೆ ಜನ ಬಂದ್ರು. ಇನ್ನೇನು ಮಾಡ್ತಾರೆ ಜನ? ಇನ್ನೇನು ರೈಲ್ವೆ ನಿಲ್ದಾಣದಲ್ಲಿ ನಿಲ್ದೆ ಹೋಗಿ ರಸ್ತೆಯಲ್ಲಿ ನಿಲ್ಲಕ್ಕಾಗತ್ತಾ, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಕ್ಕಾಗತ್ತಾ? ಇಲ್ಲ. ರೈಲ್ವೆ ನಿಲ್ದಾಣದಲ್ಲಿ ನಿಲ್ಬೇಕಿತ್ತು, ಜನ ರೈಲ್ವೆ ನಿಲ್ದಾಣದಲ್ಲಿ ನಿಂತಿದ್ರು. ಟ್ರೈನ್ ಬಂತು, ಜನ ಓಡ್ ಬಂದ್ರು. ಓಡ್ ಬರೋದು ಸಹಜ. ಎಷ್ಟೋ ಜನ ಓಡಿಯೂ ಬಂದಿಲ್ಲ, ಅಲ್ಲಿ ನಡ್ಕೊಂಡೇ ಬರ್ತಾ ಇದ್ರು. ಆ ಸಂದರ್ಭದಲ್ಲೂ ಕಾಲು ತುಳಿತಾಗಿದೆ, ಜನ ಬಿದ್ದು ಹೋಗ್ಬಿಟ್ಟಿದ್ದಾರೆ. ಏನ್ ವ್ಯವಸ್ಥೆ ಮಾಡ್ಬೇಕಿತ್ತು? ಸೂಕ್ತವಾದಂತ ವ್ಯವಸ್ಥೆಯನ್ನು ಮಾಡ್ಬೇಕಿತ್ತು, ಭದ್ರತಾ ಸಿಬ್ಬಂದಿ ಇರಬೇಕಿತ್ತು, ನಿಧಾನಕ್ಕೆ ಜನರನ್ನ ಅಲ್ಲಿಂದ ಮೂವ್ ಮಾಡುವಂತ ಕೆಲಸವನ್ನ ಮಾಡ್ಬೇಕಿತ್ತು. ಟ್ರೈನ್ ಕೂಡ ಅಷ್ಟೇ ಸೂಕ್ತವಾದಂತ ವ್ಯವಸ್ಥೆ ಇರಬೇಕಿತ್ತು. ಇಂತಿಷ್ಟು ಗಂಟೆಗಳ ಕಾಲ ಟ್ರೈನ್ ನಿಲ್ಲಿ, ಜನ ಎಲ್ಲರೂ ಕೂಡ ಫುಲ್ ಪ್ಯಾಕ್ ಆದ ನಂತರ ಟ್ರೈನ್ ಹೊರಡುವಂತ ವ್ಯವಸ್ಥೆ ಅಂತದ್ದು ಇರಬೇಕಿತ್ತು. ಆಗ್ಲಿಲ್ಲ ಅಂತದ್ದು ಯಾವುದು ಕೂಡ. ಇದು ದುರಂತದ ಒಂದಷ್ಟು ವಿಚಾರ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.